ಹಾಂ, ಎಲ್ಲ ನನ್ನ ಮುದ್ದು ಕುಟುಂಬದವ್ರಿಗೂ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆ ಐತೆ ಅಂತ ತೋರಿಸ್ತೇನೆ ಬರ್ರಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಈಗ ಬರ್ರಿ ತೋರಿಸ್ತೇನೆ. ಇವತ್ತು ನಾವು ನಂದನ ಪ್ಯಾಲೇಸ್ ಅಂತ ಒಂದು ಹೋಟ್ಲಿಂದ ಆರ್ಡ್ರ್ ಮಾಡಿ ಊಟ ತರಿಸಿದ್ವಿ. ಅದರೊಳಗೆ ಏನೇನೈತೆ ಅಂತ ತೋರಿಸ್ತೇನೆ ಬರ್ರಿ. ಈಗ ನೋಡ್ರಿ, ಇಲ್ಲೇ 3 ಜನಕ್ಕಾಗುವಷ್ಟು ಇಷ್ಟು ದೊಡ್ಡ ಕಂಟೈನರ್ ಒಳಗೆ ಅನ್ನ ಕೊಟ್ಟಾರ. ಇದು ಅನ್ನ, ಆನಂತರ ಇದು ತುಪ್ಪ, ಉಪ್ಪಿನಕಾಯಿ, ಚಟ್ನಿ ಪುಡಿ, ಇದು ಒಂದು ಈರುಳ್ಳಿ ಚಟ್ನಿ ಕೊಟ್ಟಾರ, ಇದೊಂದು ಮೊಸರು, ಆಮೇಲೆ ಇದು ಬಾಳೆಕಾಯಿ ಪಲ್ಯ, ಇದು ರಸಮ್ಮು, ಆನಂತರ ಇದು ಪಪ್ಪು, ಇದು ಸಾಂಬಾರು, ಆಮೇಲೆ ಇದು ಒಂದು ಸಾಬುದಾಣಿ ಪಾಯಸ. ಅದ್ರ ಜೊತೆಗೆ ಒಂದು ಮೂರು ಮಂದಿದಲ್ಲ, ಇದು 3 ಮಂದಿಗೆ ಊಟ, 3 ಪಾಪಡ್ ಕೊಟ್ರ. ಇಷ್ಟು 3 ಮಂದಿಗೆ ಆಕತಿ. ನಾವು ಡೈಲಿ ಮನೆ ಒಳಗೆ ಎಲ್ಲ ಪದೇ ಪದೇ ಮನೆಯೊಳಗೆ ಮಾಡ್ಕೊಂಡು ತಿಂದು ಬೇಜಾರಾಗೈತೆ ಅಂತ ಇವತ್ತು ಹೊರಗಡೆಯಿಂದ ತರಿಸೋಣ ಅಂತಂದು ಇಷ್ಟಪಟ್ಟು ತರಿಸಿದ್ವಿ. ಇದೆಲ್ಲ ಚಲೋ ಇರ್ತೈತೆ. ನಾವು ಪದೇ ಪದೇ ಹಗಲೆಲ್ಲ ಇದನ್ನ ತರಿಸ್ತೇವೆ. ಇದು ಅಡ್ಡಿ ಇಲ್ಲ, ಆಂಧ್ರ ಶೈಲಿ ಊಟ 3 ಜನಕ್ಕೆ ಆಕತಿ. ಇದು ಒಂದು ಸಲ ನೀವು ತರಿಸ್ಕೊಂಡು ಟ್ರೈ ಮಾಡಿ. ಇದ್ರ ಜೊತೆಗೆ ಮನೇಲಿ ಮಾಡಿದ್ದು ಒಂದು ಸ್ವಲ್ಪ ರೈಸು ಇತ್ತು, ಅದನ್ನೂ ಇಟ್ಕೊಂಡೇವಿ ಈಗ ಊಟ ಮಾಡೋಕ್ಕಂಥೇಳಿ. ಇದನ್ನು ಒಂದ್ಸಲ ನೀವು ಟ್ರೈ ಮಾಡಿರಿ, ಭಾಳ ಚಲೋ ಇರ್ತೈತೆ ನೋಡಿರಿ. ಇದು ಆಂಧ್ರ ಶೈಲಿ ಊಟ, ಪಪ್ಪು ಅದೆಲ್ಲ ಟೇಸ್ಟ್ ಇರ್ತೈತಿ.